ಹೊಸಕೋಟೆ ತಾಲೂಕಿನ ಅನುಗೊಂಡಹಳ್ಳಿ ಹೋಬಳಿಯ ಬ್ಯಾಲಹಳ್ಳಿ ಗ್ರಾಮದಲ್ಲಿ ದಿನಾಂಕ 26/5/2023ರಿಂದ 28ರವರೆಗೆ 3 ದಿನಗಳ ಕಾಲ ಶ್ರೀ ಚೌಡೇಶ್ವರಿ ಸಮೇತ ಕೊರಗಜ್ಜ ಧರ್ಮದೈವ ಅಣ್ಣಪ್ಪ ಪಂಜುರ್ಲಿ ಮಂತ್ರದೇವತೆ ಸಮೇತ 6ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸಾವಿರಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ವಿವಿಧ ಗಣ್ಯರು, ರಾಜಕೀಯ ಮುಖಂಡರು, ಕಲಾವಿದರು, ಸ್ವಾಮೀಜಿಗಳು ಆಗಮಿಸಲಿದ್ದಾರೆ. ಆದ್ದರಿಂದ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ದೇವಸ್ಥಾನದ ಅಧ್ಯಕ್ಷರಾದ ಅಮೃತ ಚಾಮುಂಡಿಯವರು ಮನವಿ ಮಾಡಿದ್ದಾರೆ.
ನಮಸ್ತೆ ಸಮಸ್ತ ನಾಡಿನ ಜನತೆಗೆ ಮತ್ತು ಹೊಸಕೋಟೆ ಅನುಗೊಂಡಹಳ್ಳಿ ಹೋಬಳಿಯ ಬ್ಯಾಲಹಳ್ಳಿ ಗ್ರಾಮದಲ್ಲಿ ಶ್ರೀ ಚೌಡೇಶ್ವರಿ ದೇವಿಯ ಉತ್ಸವ ಹಾಗೂ ಕೊರಗಜ್ಜ ಮಂತ್ರದೇವತೆ ಅಣ್ಣಪ್ಪ ಪಂಜುರ್ಲಿಯ ಕೋಲ ಇರುವುದರಿಂದ ಎಲ್ಲ ಭಕ್ತಾದಿಗಳು ತನು ಮನು ಧನ ಸಹಾಯವಾಗಿ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು. 3 ದಿನಗಳ ಕಾಲ ಚೌಡೇಶ್ವರಿ ಮತ್ತು ಕೊರಗಜ್ಜ ಮಂತ್ರದೇವತೆಯ ಕೋಲ ಇರುತ್ತದೆ. 26 ಗಂಗೆ ಪೂಜೆ 5 ಗಂಟೆಗೆ, 27ನೇ ತಾರೀಕು ಅನ್ನದಾಸೋಹ 12:30ಕ್ಕೆ ಮತ್ತು ಮಹಾಮಂಗಳಾರತಿ 7 ಗಂಟೆಯಿಂದ ಕೊರಗಜ್ಜ ಕೋಲ ಪ್ರಾರಂಭವಾಗುತ್ತದೆ. ಅದಾದ ನಂತರ ಮಂತ್ರದೇವತೆ ಕೋಲ ಪ್ರಾರಂಭವಾಗುತ್ತದೆ. ಅದಾದ ನಂತರ ಅಣ್ಣಪ್ಪ ಪಂಜುರ್ಲಿ ಕೋಲ ಪ್ರಾರಂಭವಾಗುತ್ತದೆ. ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ಬಂದು ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ದಕ್ಷಿಣ ಕನ್ನಡದ ಜಗದ್ವಿಖ್ಯಾತಿಯಾದ ಕೊರಗಜ್ಜನ ಕೋಲ ಮತ್ತು ಮಂತ್ರದೇವತೆ ಮತ್ತು ಅಣ್ಣಪ್ಪ ಪಂಜುರ್ಲಿ ಕೋಲವನ್ನು ನಾವು ಬ್ಯಾಲಹಳ್ಳಿಯಲ್ಲಿ ದಿನಾಂಕ 27ನೇ ತಾರೀಕು ಹಮ್ಮಿಕೊಂಡಿರುತ್ತೇವೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಇದರಲ್ಲಿ ಯಾವುದೇ ಮತ ಭೇದ ಇದಿಲ್ಲದೆ, ಪ್ರತಿಯೊಬ್ಬರು ಪಕ್ಷ ಭೇದ ಭಾವ ಯಾವುದೂ ಇಲ್ಲದೆ ಇದನ್ನು ನಿರ್ವಿಘ್ನವಾಗಿ ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶರತ್ ಬಚ್ಚೇಗೌಡಣ್ಣನವರು ಆಗಮಿಸುತ್ತಿದ್ದಾರೆ ಮತ್ತು ಅನೇಕ ಗಣ್ಯ ವ್ಯಕ್ತಿಗಳು ಆಗಮಿಸುತ್ತಿದ್ದಾರೆ. ದಯವಿಟ್ಟು ಕೊರಗಜ್ಜನ ಕೃಪೆಗೆ ಪಾತ್ರರಾಗಬೇಕೆಂದು ಈ ದೇವಸ್ಥಾನದ ಅಧ್ಯಕ್ಷರಾದಂಥ ಅಮೃತ ಚಾಮುಂಡಿಯವರು ಕೇಳಿಕೊಳ್ಳುತ್ತೇನೆ.